Hi hello friends, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ಸ್ಟಂಟಾಗಿ ದಿಢೀರಂತ ನಿಮಗೆ ದೋಸೆ ತಿನ್ನಬೇಕು ಅನಿಸಿದ್ರೆ ಇವತ್ತೇ ದೋಸೆ ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಗಂಟೆ ಗಂಟಲೆ ಅಕ್ಕಿನ ನೆನೆಸಿ ಇವತ್ತು ರುಬ್ಬಿಟ್ಟು ನಾಳೆ ದೋಸೆ ಎಲ್ಲ ಮಾಡೋ ಅಗತ್ಯ ಇರಲ್ಲ. ಇವತ್ತೇ ದೋಸೆ ತಿನ್ನಬೇಕು ಅನಿಸಿದ್ರೆ ನೀವು ಇವಾಗಲೇ ದೋಸೆನ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಅಕ್ಕಿನಲ್ಲಿ ಜಾಸ್ತಿ ಧೂಳಿರೋದ್ರಿಂದ, ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು ಮೂರಿಂದ ನಾಲ್ಕು ಸಲನಾದರೂ ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಒನ್ ಟೈಮ್ಗೆ ತುಂಬ ಗಲೀಜಾಗಿದೆ. ಇವಾಗ ನಾನು ಮೂರಿಂದ ನಾಲ್ಕು ಸಲ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀರಿನಲ್ಲಿ ಅಕ್ಕಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಅರ್ಧ ಗಂಟೆ ಪ್ಲೇಟ್ನ ಮುಚ್ಚಿ ಇಟ್ಟರೆ ಸಾಕು, ಅಕ್ಕಿ ಚೆನ್ನಾಗಿ ಸಾಫ್ಟಾಗಿ ನೆಂದ್ಕೊಂಡಿರುತ್ತೆ. ನಾವಿಲ್ಲಿ ನಾಲ್ಕರಿಂದ ಐದು ಅವರೆಲ್ಲ ಅಕ್ಕಿ ನೆನೆಸ್ಕೋಬೇಕು ಅಂತ ಏನಿಲ್ಲ. ಅಕ್ಕಿ ಚೆನ್ನಾಗಿ ತೊಳೆದಿಟ್ಟು ಅರ್ಧ ಗಂಟೆ ಆಗಿದೆ. ನೋಡಿ, ಅಕ್ಕಿ ಸಾಫ್ಟಾಗಿ ಚೆನ್ನಾಗಿ ನೆಂದ್ಕೊಂಡಿದೆ. ನಾವು ಬೆರಳಿಂದ ಈ ರೀತಿ ಪ್ರೆಸ್ ಮಾಡಿದಾಗ ಅಕ್ಕಿ ಎಲ್ಲ ಕಟ್ ಕಟ್ ಆಗ್ತಾಯಿದೆ. ಈ ರೀತಿ ಚೆನ್ನಾಗಿ ನೆಂದ್ಕೊಂಡಿರುತ್ತೆ ಅಕ್ಕಿ. ಜಾಸ್ತಿ ಎಲ್ಲ ನೆನೆಸ್ಬೇಕಂತ ಏನಿಲ್ಲ. ಒಂದು ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇವಾಗ ಅಕ್ಕಿನ ನುಣ್ಣಗೆ ನಾವು ರುಬ್ಕೊಳ್ಳೋಣ. ದೋಸೆಗೆ ನಾವು ಹೇಗೆಲ್ಲ ರುಬ್ಕೊತೀವಿ ಅದೇ ರೀತಿ ನಾನಿಲ್ಲಿ ಸೆಟ್ ದೋಸೆನ ಮಾಡ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಗಟ್ಟಿಗೆನೆ ದೋಸೆಗೆ ರುಬ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಅಕ್ಕಿಗೆ ಕಾಲು ಲೀಟ್ರಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಆಪ್ಷನಲ್ಲು, ತೆಂಗಿನಕಾಯಿ ಹಾಕಿದ್ರೆ ದೋಸೆ ಅಂತೂ ಇನ್ನೂ ತುಂಬಾ ರುಚಿಯಾಗಿರುತ್ತೆ. ನಾವು ಇವಾಗಲೇ ಇನ್ಸ್ಟಂಟಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ತೆಂಗಿನಕಾಯಿನೂ ಕೂಡ ಹಾಕ್ಕೊಳ್ಳಿ. ಇಲ್ಲಿ ಎರಡನೇ ಬ್ಯಾಚ್ ಕೂಡ ನಾನಿಲ್ಲಿ ಅಕ್ಕಿನ ಹಾಕ್ಕೊಂಡು ಇವಾಗ ಉಳಿದಿರೋವಂಥ ಮೊಸರನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲನೇ ಬ್ಯಾಚ್ ಹಾಕ್ಕೋಬೇಕಾದ್ರೇ ಸ್ವಲ್ಪ ಮೊಸರು ಹಾಗೆ ತೆಂಗಿನಕಾಯಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ನಾನಿಲ್ಲಿ ಯಾವುದೇ ರೀತಿ ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಅಕ್ಕಿನ ರುಬ್ಕೊಂಡಿಲ್ಲ. ನಾವು ತೊಗೊಂಡಿರೋ ಅಂಥ ಮೊಸರನ್ನೇ ಹಾಕ್ಕೊಂಡು ನಾವು ಈ ಅಕ್ಕಿನ ಗ್ರೈಂಡ್ ಮಾಡಿಕೊಂಡ್ರೆ ಆಗುತ್ತೆ. ಇಲ್ಲ ಅಂದರೆ ತೆಳು ಆಗಿಬಿಡುತ್ತೆ ನಾವು ನೀರು ಹಾಕ್ಕೊಂಡು ರುಬ್ಬಿದ್ರೆ. ಹಾಗಾಗಿ ನೋಡ್ತಾ ಇರ್ಬೋದು, ಈ ಕನ್ಸಿಸ್ಟೆನ್ಸಿಗೆ ನಾನಿಲ್ಲಿ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿವಾಗ ಬಿಡ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದು ಐದು ಗಂಟೆ ಆಗೋಗಿದೆ. ಒನ್ ಅವರ್ ಬಿಟ್ಟರೆ ರಾತ್ರಿ ಊಟಕ್ಕೆ ನಾವು ದೋಸೆನ ಮಾಡಿಕೊಂಡ್ರೆ ಆಯಿತು. ತುಂಬಾ ರುಚಿಯಾಗಿ ಇದು ದೋಸೆ ರೆಡಿಯಾಗುತ್ತೆ. ನೀವು ಅಕ್ಕಿನ ಒಂದಿನ ನೆನೆಸಿಟ್ಟು ನಾವು ದೋಸೆ ಮಾಡ್ತೀವಲ್ವ, ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿ ಸ್ಪಾಂಜಿಯಾಗಿ ಸಾಫ್ಟಾಗಿ ದೋಸೆ ಅಂತೂ ಚೆನ್ನಾಗಿ ಬರುತ್ತೆ. ನಾನಿವಾಗ ಇದು ರಾತ್ರಿ ಊಟಕ್ಕೆ ನಾನಿಲ್ಲಿ ದೋಸೆನ ಹಾಕ್ಕೊತಾ ಇದ್ದೀನಿ. ಯಾವುದೇ ರೀತಿ ಸೋಡಾ ಎಲ್ಲ ಬಳಸೋದು ಬೇಡ. ಇಲ್ಲಿ ತವಾನ ಇಟ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಅಥವಾ ತುಪ್ಪ, ಕುಕ್ಕಿಂಗ್ ಆಯಿಲ್ ಎರಡರಲ್ಲಿ ಯಾವುದಾದ್ರೂ ಒಂದು ನಿಮ್ಗೆ ಇಷ್ಟ ಆಗುವಂಥ ತುಪ್ಪವೇನಾದರೂ ಹಾಕೋಬೋದು ಅಥವಾ ಎಣ್ಣೆನಾದರೂ ಹಾಕೋಬೋದು. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನಿಲ್ಲಿ ಸೆಟ್ ದೋಸೆ ಟೈಪಲ್ಲಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ದೋಸೆನ ಹಾಕ್ಕೊಂಡು ನಾನಿಲ್ಲಿ ಲಿಟಲ್ನ ಕ್ಲೋಸ್ ಮಾಡಿಕೊಂಡು.
ಒಂದು ನಿಮಿಷ ನಾವು ದೋಸೆನ ಬೇಯಿಸ್ಕೊಂಡ್ರೆ ಆಯಿತು. ಒಂದು ನಿಮಿಷಕ್ಕಿಂತ ಜಾಸ್ತಿ ಟೈಮು ಕೂಡ ಹಿಡಿಯಲ್ಲ. ನಾವಿಲ್ಲಿ ಲಿಟಲ್ನ ಕ್ಲೋಸ್ ಮಾಡಿ ದೋಸೆನ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಕೂಡ ಆಗಿಬಿಡುತ್ತೆ. ನಾವು ಲಿಟಲ್ನ ಕ್ಲೋಸ್ ಮಾಡದೆ ದೋಸೆನ ಬೇಯಿಸ್ಕೊಳ್ಳೋದಾದರೆ ನಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ದೋಸೆ ಕೂಡ ಬಂದಿದೆ ಅಂತ. ನಾನು ಒಂದು ದೋಸೆನ ಕೂಡ ಹಾಕ್ಕೊಂಡಾಗಿದೆ, ಎರಡನೇ ದೋಸೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ತವಕ್ಕೇನೆ ಎಣ್ಣೆ ಹಾಕ್ಕೊಂಡಿಲ್ಲ. ಹಾಗೆ ನಾನಿಲ್ಲಿ ದೋಸೆಗೇನೆ ಎಣ್ಣೆ ಬೇಕು ಅನಿಸಿದ್ರೆ ದೋಸೆ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ, ಅಥವಾ ತುಪ್ಪನಾದರೂ ನೀವು ಸೇರಿಸ್ಕೋಬೋದು. ನಾವು ಫಸ್ಟು ದೋಸೆ ಹಾಕಬೇಕಾದ್ರೆ ಸ್ವಲ್ಪ ತವಕ್ಕೆ ಹಾಕ್ಕೊಂಡ್ರೆ ಆಯಿತು, ಆಮೇಲೆ ಏನು ಹಾಕೋ ಹಾಗೇನಿರೋದಿಲ್ಲ. ಹತ್ತಿಯಂತೆ ಮೃದುವಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ದೋಸೆ ಅಂತೂ. ನಾವು ಗಂಟೆ ಗಟ್ಟಲೆ ಅಕ್ಕಿನ ನೆನೆಸಿ ಮಾಡ್ತೀವಲ್ವ, ಅದಕ್ಕಿಂತ ತುಂಬಾ ರುಚಿಯಾಗಿ ಈ ದೋಸೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿರೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ, ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಮರೀದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿದೆ ಅಂತನ. ನಾನಿಲ್ಲಿ ತೊಗರಿ ಕಾಳು, ಹಸಿ ತೊಗರಿ ಕಾಳಿನ ಸಾಗು ಜೊತೆ ಈ ದೋಸೆನ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಹಾಗೆ ತರಕಾರಿ ಬೋಂಡ ಕೂಡ ಮಾಡಿದ್ದೆ. ಈ ಚಳಿಗೆ ಏನಪ್ಪ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಬೋಂಡನೂ ಕೂಡ ಮಾಡ್ಕೊಂಡಿದ್ವಿ. ಈ ದಿಢೀರ್ ದೋಸೆ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ please like and share, subscribe. Thank you for watching my video.